ನಾನು ಈಗ ನಾವು ಬಿ ಜೆ ಪಿನ ದೂರ ಇಡಬೇಕು ಅಂತೇಳಿ ನಾವು ಕುಮಾರಸ್ವಾಮಿಗೆ ನೀನು ಮುಖ್ಯಮಂತ್ರಿ ಆಗಪ್ಪ ಅಂತೇಳಿ ಐದು ವರ್ಷ ಅನ್ಕಂಡೀಷನ್ ಆಗಪ್ಪ ನೀನು ಅಂತೇಳಿ ನಾವು ನನಗೂ ಅವ್ರಿಗೂ ದೊಡ್ಡ ರಾಜಕೀಯ ಬಾಲಕೃಷ್ಣ ನಮ್ಮ ವಿರುದ್ಧ ಆ ನಾವೆಲ್ಲ ಹೋರಾಟ ಮಾಡ್ಕೊಂಡು ಬಂದಂಥವ್ರು. ನಾವು ಗೆದ್ದು ನಡೆಸಿದ್ರೆ ಏ ಹೀರೋ ನಾವು ಇದ್ರೆ ನಾವು ಅವ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಂಥವ್ರು. ಇರಲಿ, ಬಿ ಜೆ ಪಿನ ದೂರ ಇಡಬೇಕು, ಜಾತ್ಯತೀತ ಪಾರ್ಟಿ, ನಮ್ಮ ಜಾತಿ ಧರ್ಮ ಎಲ್ಲ ಬಿಟ್ಟು ಬಡವರು ಅಲ್ಪಸಂಖ್ಯಾತರು ಎಲ್ಲ ಬೇಕು ಅಂತೇಳಿ ನೀನು ಆಗಪ್ಪ ಅಂತೇಳಿ ನಾವು ಅವಕಾಶ ಮಾಡಿಕೊಟ್ಟು ಅದನ್ನು ಅವ್ರ ಕೈಲಿ ಉಳಿಸ್ಕೊಳಕ್ಕಾಗಲಿಲ್ಲ. ಯೋಗಕ್ಕಿಂತ ಯೋಗಕ್ಷೇಮ ಇಂಪಾರ್ಟೆಂತೆ. ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ. ಎಲ್ಲನೂ ನಂಬಬೇಕು, ಸರ್ವಿಸ್ ಮಾಡಬೇಕು, ಏನಾದ್ರು ಬಡ ಜನತೆಗೆ ಸಹಾಯ ಮಾಡಬೇಕು. ನಾನು ಕೇಳ್ತಾ ಇದ್ದೀನಿ, ನಿನ್ನ ಕೈಲಿ ಉಳಿಸ್ಕೊಳಕ್ಕಾಗಲಿಲ್ಲ. ನಾನೇನಪ್ಪ ಮಾಡಿ ಚೀಫ್ ಮಿನಿಸ್ಟರ್ ಆಗಿ ಇರಲಿ ಅಂತ ಹೇಳಿದ್ರೆ, ಏನಾದ್ರು ಮಾಡಪ್ಪ ಅಂತ ಹೇಳಿದ್ರೆ ಏನು ಮಾಡಲಿಲ್ಲ. ಆಯ್ತಪ್ಪ, ಈಗ ಬಾಲಕೃಷ್ಣ ಏನೋ ಅಲ್ಲಿ ಸೋತೋಗಿದ್ರು ಬೇರೆ ವಿಚಾರ, ಇಲ್ಲಿ ಮಂಜು ಗೆದ್ದಿದ್ದ, ಆಯ್ತು. ಏನಾದ್ರು ಮಾಡಿದ್ದೇನಾದ್ರು ಇದೆಯಾ? ಇಲ್ಲ ರಾಮನಗರಕ್ಕೆ ಏನಾದ್ರು ಮಾಡೋದಿದ್ಯಾ? ಆ ಬಡವ್ರಿಗೆ ಏನಾದ್ರು ಒಂದು ಸೈಟ್ ಹಂಚಿದ್ದಿದ್ಯಾ ಇದೆಯಾ? ಇಲ್ಲ ಮನೆ ಕೊಟ್ಟದಿದ್ಯಾ? ಇಲ್ಲ ಕುಡಿಯೋ ನೀರು ಕೊಟ್ಟದಿದ್ಯಾ? ಏನಾದ್ರು ಒಂದು ವಿಚಾರ. ಸಾಕ್ಷಿ ಗುಡ್ಡೆ ಎರಡು ಬಾರಿ ಚೀಫ್ ಮಿನಿಸ್ಟರ್ ಮಾಡಿದ್ದೀರಿ, ಎರಡು ಬಾರಿ ತಂದೆ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಒಂದು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಕುಮಾರಸ್ವಾಮಿಗೆ ಎರಡು ಬಾರಿ ಎಂ ಪಿ ಗೆಲ್ಸಿದ್ದೀರಿ, ದೇವೇಗೌಡರು ಒಂದು ಬಾರಿ ಎಂ ಪಿ ಗೆಲ್ಸಿದ್ದೀರಿ. ಇಷ್ಟೆಲ್ಲ ಅಧಿಕಾರ ಮಗಳಿಗೆ ಇದನ್ನ ಸೊಸೆ ಅಧಿಕಾರ ಕೊಟ್ಟಾಯ್ತು, ಮಗಂಗೆ ಕೊಟ್ಟು ಕೊಟ್ಟಾಯ್ತು, ತಂದೆ ಕೊಟ್ಟಾಯ್ತು, ಈಗ ಅಳಿನ ಕರ್ಕೊ ಬಂದಿದ್ದೀರಿ. ಈಗ ನಿಮ್ಮ ಪಾರ್ಟಿ ದಳ ಪಾರ್ಟಿ, ಸ್ಟ್ರಾಂಗ್ ಪಾರ್ಟಿ, ನಿಮ್ಮ ದಳ ಪಾರ್ಟಿ ಯಾಕೆ ಮಳಿನ ದಳದಲ್ಲಿ ನಿಲ್ಲಿಸ್ಲಿಲ್ಲ? ಏನಾಗಿತ್ತು ದಳ? ನಿಮ್ಮ ಚಿಹ್ನೆ ಏನಾಗಿತ್ತು? ಈಗ ನಿಮ್ಗೆ ಅಷ್ಟೆಲ್ಲ ಶಕ್ತಿ ಇರ್ಬೇಕಾದ್ರೆ ನೀವು ಜನಕ್ಕೆ ಸರ್ವಿಸ್ ಮಾಡಿತ್ತು ಅಂದ್ರೆ ನಿಮ್ಮ ನೇಗಿಲು ಒತ್ತಾರೆ ಮಹಿಳೆ ತಾನೇನಪ್ಪ ಕುಮಾರಸ್ವಾಮಿದು ಅವ್ರ ಪಾರ್ಟಿದು? ಆ ಓ ತೊನೆ ನೇಗ್ಲತ್ ಬೇಡ, ತೊನೆ ಎತ್ ಮಹಿಳೆ, ಹೊರೆ ಹೊರೆ ಎತ್ ಮಹಿಳೆ. ಆ ನೀನು ನಿಲ್ಲಿಸ್ಬೇಕಾಯ್ತು, ನಿನ್ನ ಪಾರ್ಟಿ ನಿಲ್ಲಿಸ್ಬೇಕಾಯ್ತು. ನಿನಗೆ ದಳ ಇರ್ಬೇಕಂತೆ. ಅಲ್ಲೋಗಿ ಕುಮಾರಸ್ವಾಮಿ ಇಲ್ಲೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಎಲೆಕ್ಷನ್ ನಿಂತ್ಕೊಳ್ಳಾರ್ದೆ ಅಲ್ಲೋಗಿ ಮಂಡ್ಯಕ್ಕೆ ನಿಂತ್ಕೊಂಡವ್ರೆ. ಎಲ್ಲಿ? ಮಂಡ್ಯದಲ್ಲಿ. ಮಂಡ್ಯದಲ್ಲಿ ತೆನೆ ಎತ್ತು ಮಹಿಳೆಯನ್ನ ಇಟ್ಕೊಂಡು ಅಲ್ಲಿ ನಿಂತವ್ರೆ. ಇಲ್ಲಿ ಕಮಲ, ಇಲ್ಲಿ ಕಮಲ ಬಿಜೆಪಿ, ಅಳಿಯ ಬಿಜೆಪಿ ಇರ್ಬೇಕಂತೆ, ಮಗ ಕಮಲದಲ್ಲಿ ನಿಂತ್ಕೋಬೇಕಂತೆ, ದಳದಲ್ಲೇ ನಿಂತ್ಕೋಬೇಕಂತೆ. ಇನ್ ದಳ ಎಲ್ಲಿರ್ತದೆ? ನಾನು ಅದಕ್ಕೆ ನಾನು ನಿಮ್ಗೆ ಕೇಳ್ತಾ ಇರೋದು, ಈಗ ಆಯ್ತಪ್ಪ ಬಿಜೆಪಿ ಜೊತೆ ಸೇರ್ಕೊಬಿಟ್ರಿ, ಭಾಳ ಸಂತೋಷ. ಏನ್ ಭಾಳ ಮೊನ್ನೆ ಮಠಕ್ಕೆ ಕರ್ಕೊಂಡು ಹೊಂಟೋಗವ್ರೆ ನಮ್ಮ ಚುಂಚನಗಿರಿ ಮಠಕ್ಕೆ. ಹಾ ಕರ್ಕೊಂಡೋಗ್ಬಿಟ್ಟು ಯಾರ್ಯಾರು ಬೆನ್ನಕ್ಕೆ ಚೂರಿ ಹಾಕಿದ್ರಲ್ಲ, ಯೋಗೇಶ ತಾನೇ ಇಳಿಸ್ತವನು ಇವ್ರನ್ನ. ಇದೇ ಬಿಜೆಪಿ, ಇದೇ ಅಶ್ವತ್ಥನಾರಾಯಣ ತಾನೇ ಇಳಿಸ್ತವನು, ವಿಜಯೇಂದ್ರ ಮತ್ ತಾನೇ ಇಳಿಸ್ತವನು, ಮುನಿರತ್ನ ತಾನೇ ನಮ್ಮ ಪಾರ್ಟಿ ಬಿಟ್ಟು ಆ ಪಾರ್ಟಿಗೆ ಹೋಗಿ ಇಳಿಸ್ತವನು. ಆ ನಾನು ಇಳಿಸಕ್ ಬಂದಿದ್ನಾ? ಆ ನಾನು ವಿಷ ಹಾಕ್ಬಿಟ್ಟಂತ. ಏನು ವಿಷ ಹಾಕ್ದೆ ಹೇಳಿ ತಾಯಿಂದ್ರ ಮುಂದೆ, ಏನು ವಿಷ ಹಾಕ್ದೆ ಅಂತ ಹೇಳಿ. ಈಗ ಆಯ್ತು, ನನ್ನ ಮೇಲೆ ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಅದು ಬೇರೆ ವಿಚಾರ. ಈಗ ನೀವು ಅಧಿಕಾರ ಕೊಟ್ಟದಕ್ಕೆ ನಮ್ಗೇನು ಲಾಭ? ಈಗ ಅವ್ರು ಯಾರಿಗಾರ ಆಯ್ತಪ್ಪ, ಒಂದು ನೂರು ಎಕರೆ ಜಮೀನು ಎರಡೆರಡು ಎಕರೆ ಯಾರಿಗಾರು ಬರ್ಕೊಟ್ಟಿದಾರನ್ರಿ? ಬಗರ್ಕನ್ ಸಾಗುವಳಿಲಿ ಸಿ ಎಂ ಲಿಂಗಪ್ಪ ಅಷ್ಟೋ ಇಷ್ಟೋ ಜನರಿಗೆ ರೈತರಿಗೆ ಜಮೀನು ಬರ್ಕೊಟ್ಟವನೆ, ಹಂಗೇನಾದ್ರು ಬರ್ಕೊಟ್ಟಿದ್ದಾರೆ ಅವರು? ಇಲ್ಲ ಯಾವ್ದಾದ್ರು ಒಂದು ಕಾರ್ಯಕ್ರಮ.